ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಷ್ಟವಿಲ್ಲದ ಮದುವೆ ಭಾಗ 103. ಅಂಜಲಿಯಿಂದ ಮೇಲೇಳಲು ನೆಲಕ್ಕೆ ಕೈ ಊರಿದ ಜೀವನಿಗೆ ತಾವು ಬಿದ್ದುದು ಬಟ್ಟೆ ರಾಶಿಯ ಮೇಲೆಂದು ಅರಿವಾದಾಗ ತನ್ನವಳತ್ತ ದೃಷ್ಟಿ ಹಾಯಿಸಿದನು. ತನ್ನನ್ನೇ ದಿಟ್ಟಿಸುತ್ತಿರುವವಳ ಕಣ್ಣೋಟಕ್ಕೆ ಕ್ಷಣಕಾಲ ಸೋತು ತಲೆಕೊಡವಿ ಏಳಲು ಹೋದರೆ ಅಂಜಲಿ ಅವನ ಟೀ ಶರ್ಟ್ ಹಿಡಿದೆಳೆದ ರಭಸಕ್ಕೆ ಪುನಃ ಅವಳ ಮೇಲೆ ಬಿದ್ದವನ ಅಧರಗಳು ಅವಳಧರವನ್ನು ಸೋಕಿತ್ತು. ತಕ್ಷಣ ಕಣ್ಣು ಮುಚ್ಚಿದವಳು ಅವನ ಟೀ ಶರ್ಟ್ ಬಿಟ್ಟರೆ ತುಸುವೇ ತಲೆ ಎತ್ತಿದವನಿಗೆ ಬಲವಂತವಾಗಿ ಕಣ್ಮುಚ್ಚಿದವಳನ್ನು ನೋಡಿ ನಗು ಬಂದಿತ್ತು. ಅವಳಿಂದ ದೂರ ಸರಿಯಬೇಕೆಂದು ಹೋದವನಿಗೆ ಏನನ್ನಿಸಿತೋ ಮೃದುವಾಗಿ ಅವಳಧರಗಳನ್ನು ಬಂಧಿಸಿದನು. ಅವಳು ಯಾವುದೇ ವಿರೋಧ ತೋರದೆ ತನಗೆ ಸಹಕರಿಸಿದಾಗ ಭಾವೋದ್ವೇಗಕ್ಕೆ ಒಳಗಾಗಿ ಇನ್ನಷ್ಟು ಆಳವಾಗಿ ಮುತ್ತಿಡುವಾಗ, ತಮ್ಮಯ್ಯ ಏನದು ಸದ್ದು, ಏನೋ ಬಿದ್ದ ಹಾಗೆ ಅಂತ ಕೋಣೆಯ ಸಮೀಪವೇ ಲಕ್ಷ್ಮಿಯ ಧ್ವನಿ ಕೇಳಿದಾಗ ತಕ್ಷಣ ತನ್ನವಳಿಂದ ದೂರ ಸರಿದು ಎದ್ದು ನಿಂತನು. ಅವನ ಸನಿಹದ ಜೊತೆ ಆ ಸಿಹಿ ಕ್ಷಣವನ್ನು ಆಸ್ವಾದಿಸುತ್ತಾ ಕಣ್ಮುಚ್ಚಿಯೇ ಇದ್ದವಳಿಗೆ ಲಕ್ಷ್ಮಿ ಧ್ವನಿ ಕಿವಿಗೆ ಬೀಳಲೇ ಇಲ್ಲ. ತಮ್ಮಯ್ಯ ಏನದು ಬಿದ್ದದ್ದು ಅಂತ ಪುನಃ ಕೋಣೆಯ ಸಮೀಪದಿಂದ ಬಂದ ಸದ್ದಿಗೆ ಜೀವ ಬಾಗಿಲ ಕಡೆ ನಡೆದರೆ ಈ ಬಾರಿ ಅಂಜಲಿ ತಡಬಡಿಸಿಕೊಂಡು ಎದ್ದಳು. ಕಾಫಿ ಕಪ್ ಕೈ ಜಾರಿ ಬಿತ್ತು ಅಷ್ಟೆ. ಹೌದು, ಇಲ್ಲೇ ನಿಂತು ಯಾಕೆ ಬೊಬ್ಬೆ ಹೊಡಿತಿದ್ದೀಯಾ ಅಂದ. ಅವಳು ತಾನಿದ್ದ ಸ್ಥಿತಿಯನ್ನು ನೋಡಿಬಿಟ್ಟಳಾ ಅನ್ನುವ ಅನುಮಾನದಲ್ಲಿ ಕೇಳಿದರೆ, ನಿಮ್ಮ ರೊಮ್ಯಾನ್ಸಿಗೆ ಕರಡಿ ಆಗೋ ಅಭ್ಯಾಸ ನನಗಿಲ್ಲ, ಅದಕ್ಕೆ ಇಲ್ಲಿಂದಲೇ ಕೂಗಿದ್ದು ಎಂದರೂ ತನ್ನನ್ನೇ ದಿಟ್ಟಿಸುತ್ತಿರುವವನನ್ನು ನೋಡಿ, ನಿಮ್ಮೇಲಾಣೆಗೂ ನಾನು ಆಗಿನಿಂದ ಇಲ್ಲೇ ನಿಂತು ಕೂಗ್ತಿದ್ದೀನಿ ಕಣೋ, ಹೌದು ಏನು ಸದ್ದು ಅದು ಎಂದು ಕೇಳಿದಾಗ ಕಾಫಿ ಕಪ್ ಬಿದ್ದೋಗಿದ್ದನ್ನು ತೋರಿಸಿದನು. ಎಲ್ಲ ಕಾಫಿ ಚೆಲ್ಲೋಯ್ತಾ, ನಾನೇ ತೆಗಿತೀನಿ ಬಿಡು ಅನ್ನುತ್ತಾ ಅಲ್ಲಿಯೇ ಇಟ್ಟಿದ್ದ ಕ್ಲೀನಿಂಗ್ ಟೂಲ್ಸ್ ತಂದು ಎಲ್ಲ ಕ್ಲೀನ್ ಮಾಡಿ ಹೊರೆಸಿ ಕೋಣೆ ಒಳಗಡೆ ಕಣ್ಣು ಹಾಯಿಸಿದ ಲಕ್ಷ್ಮಿ, ಅಂಜಲಿ ಒಂದು ವಾರಕ್ಕೆ ಇಷ್ಟೊಂದು ಲಗೇಜ್ ತಗೊಂಡು ಹೋಗ್ತಾ ಇದ್ದೀಯಾ ಅಂತ ಆಶ್ಚರ್ಯದಲ್ಲಿ ಕೇಳಿದಾಗ ಜೀವ ಕೂಡ ತನ್ನನ್ನೇ ದಿಟ್ಟಿಸುವುದನ್ನು ನೋಡಿ ತುಸು ಗಲಿಬಿಲಿಗೊಂಡವಳು, ಹಾಗೇನಿಲ್ಲಕ್ಕ, ಒಂದೆರಡು ಫಂಕ್ಷನ್ ಇದೆ, ಅದಕ್ಕೆ ಸ್ವಲ್ಪ ಬಟ್ಟೆ ಜಾಸ್ತಿ ಇಟ್ಕೊಂಡಿದ್ದೀನಿ ಎಂದರೆ ಲಕ್ಷ್ಮಿ ಪಕ್ಕದಲ್ಲೇ ಇದ್ದ ಜೀವ ಬಳಿ ಬಾಗಿ ಅವನಿಗೆ ಮಾತ್ರ ಕೇಳುವಂತೆ, ತಮ್ಮಯ್ಯ ಎರಡು ಫಂಕ್ಷನ್ನಿಗೆ ಇಷ್ಟೊಂದು ಬಟ್ಟೆ ಹಾಕ್ತಾರಾ? ಈ ಪ್ಯಾಕಿಂಗ್ ನೋಡಿದ ಶಾಕ್ಗೆ ಕಾಫಿ ಕಪ್ ಬೀಳಿಸಿದ್ಯಾ ಅಂತ ಕಣ್ಣು ಮಿಟುಕಿಸಿ ಕೇಳಿದರೆ ಅವನಿಗೂ ನಗು ಬಂದಿತ್ತು. ಏನಾದರೂ ಹೇಳಿದ್ರ ಅಕ್ಕ ಎಂದವಳ ಮಾತಿಗೆ, ಏನಿಲ್ಲ, ತಮ್ಮಯ್ಯನ ಬಳಿ ಒಂದೆರಡು ಎಕ್ಸ್ಟ್ರಾ ಲಗೇಜ್ ಬ್ಯಾಗ್ ತಂದುಕೊಡು ಅಂದೆ ಅಷ್ಟೆ. ಓಕೆ, ಪ್ಯಾಕಿಂಗ್ ಕಂಟಿನ್ಯೂ ಮಾಡು, ಬೇರೆ ಕಾಫಿ ತಂದುಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದರೆ, ನಿಮಿಷಗಳ ಹಿಂದೆ ತಮ್ಮಿಬ್ಬರ ನಡುವೆ ನಡೆದದ್ದನ್ನು ನೆನೆಸಿಕೊಂಡ ಜೀವ ಅಲ್ಲಿಂದ ಬಾಲ್ಕನಿಯತ್ತ ನಡೆದನು. ಅವನು ಅತ್ತ ಹೋದುದನ್ನು ನೋಡಿ ನಿಟ್ಟುಸಿರು ಹೊರಚೆಲ್ಲಿದ ಅಂಜಲಿ, ಛೆ, ನನಗೇನಾಯ್ತು, ನಾನ್ಯಾಕೆ ಅವನನ್ನು ಎಂದುಕೊಂಡವಳ ಮೈ ನವಿರಾಗಿ ಕಂಪಿಸಿದಾಗ ಕೈಯಲ್ಲಿ ಹಣೆ ಬಡಿದುಕೊಂಡು ಪ್ಯಾಕಿಂಗತ್ತ ಗಮನ ಕೊಟ್ಟರೆ ಬಾಲ್ಕನಿಯಲ್ಲಿದ್ದವನು ಕೂಡ ಆಗ ನಡೆದ ಮಧುರವಾದ ಕ್ಷಣವನ್ನು ನೆನೆದು, she loves me, ಆದರೂ ಎಲ್ಲ ಫೀಲಿಂಗ್ಸ್ ಹೈಡ್ ಮಾಡ್ತಾ I need time ಅಂದ್ಕೊಂಡು ನನ್ನ ಫೀಲಿಂಗ್ಸ್ ಮತ್ತು ಲೈಫ್ ಜೊತೆ ಆಟ ಆಡ್ತಾ ಇದ್ದಾಳೆ. ಈಡಿಯಟ್. ಎಲ್ಲ ಸರಿ ಇದ್ದಿದ್ರೆ ನಾನು ಕೂಡ ಅವಳ ಜೊತೆ ಬೆಳಗಾವಿಗೆ ಹೋಗಬಹುದಿತ್ತು. ವೆಯ್ಟ್ ಶಿವ, ನಿನ್ನ ಹೆಂಡತಿ ಬೆಳಗಾವಿಗೆ ಹೋಗಿ ಬರೋಣ ಅನ್ನೋದು ಬಿಡು, ಬೆಳಗಾವಿಗೆ ಹೋಗ್ತಿದ್ದೀನಿ ಅಂತಾನೂ ಒಂದು ಮಾತು ನಿನ್ನಲ್ಲಿ ಹೇಳಿಲ್ಲ ಕೇಳಿಲ್ಲ. ಅಂಥದ್ರಲ್ಲಿ ಮಾನ ಮರ್ಯಾದೆ ಬಿಟ್ಟು ಅವಳ ಜೊತೆ ಹೋಗ್ತೀಯಾ? ನೆವರ್ ಅನ್ನುತ್ತಾ ಅವಳ ಮೇಲಿನ ಅಸಮಾಧಾನದಲ್ಲಿ ಅಲ್ಲೇ ಇದ್ದ ಕುರ್ಚಿಗೆ ಒದ್ದವನು, I hate you, ಆದರೂ ಒಂದು ವಾರ ನಿನ್ನ ನೋಡದೆ ಹೇಗಿರಲಿ ಅಂತ ಈಗಷ್ಟೇ ನಡೆದ ಮಧುರ ಕ್ಷಣವನ್ನು ನೆನೆದು ಗೊಣಗಿದವನಿಗೆ ತಾನು ಅವಳನ್ನು ಹೀಯಾಳಿಸಿ ಅವಮಾನ ಮಾಡಿದ್ದೆಲ್ಲ ಆ ಕ್ಷಣ ಮರೆತೇ ಹೋಗಿತ್ತು. ಒನ್ ವೀಕ್ ಬೇಡ, ಒಂದು 3 ದಿನ ಇರು, ನಾಲ್ಕನೇ ದಿನ ನಾನೇ ಕರ್ಕೊಂಡು ಹೋಗೋಕ್ಕೆ ಬರ್ತೀನಿ ಹಾಂ ಎಂದುಕೊಂಡು ಕೋಣೆ ಒಳಗಡೆ ಹೋದವನಿಗೆ, ಅಯ್ಯೋ ಸುಮ್ಮನಿರು ಚೆರ್ರಿ, ನನ್ನ ಪ್ಯಾಕಿಂಗ್ ಆಗಿಲ್ಲ ಕಣೋ, ಹಾಂ ಭುವನ್ ಬಳಿ ಎಲ್ಲ ಹೇಳಿದ್ದೀನಿ ಅಂತ ನಗುತ್ತಾ ಮಾತನಾಡುತ್ತಿದ್ದವಳನ್ನು ನೋಡಿದವನ ಕೈ ಕೋಪಕ್ಕೆ ಮುಷ್ಟಿ ಕಟ್ಟಿತ್ತು. ತಮ್ಮಿಬ್ಬರ ನಡುವಿನ ಮನಸ್ತಾಪಕ್ಕೆ ಚರಣ್ ಕಾರಣನಾದರೂ ಅವನ ಜೊತೆ ನಗುತ್ತಾ ಮಾತನಾಡುವವಳು ತನ್ನನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದಾಳೆ ಎನ್ನುವ ಕೋಪ ಅವನಿಗೆ. ಅಲ್ಲೇ ಇದ್ದ ಅವಳ ಟ್ರಾಲಿ ಬ್ಯಾಗನ್ನು ಕಾಲಲ್ಲಿ ಒದ್ದಾಗ ಆದ ಶಬ್ದಕ್ಕೆ ತಿರುಗಿದ ಅಂಜಲಿ ಕೋಪದಲ್ಲಿ ಬುಸುಗುಡುತ್ತಿದ್ದವನನ್ನು ನೋಡಿದವಳಿಗೆ ಅವನ ಕೋಪಕ್ಕೆ ಕಾರಣ ತಿಳಿದು ತಕ್ಷಣ, ಚೆರ್ರಿ ಸ್ವಲ್ಪ ಕೆಲಸವಿದೆ, ಆಮೇಲೆ ಕಾಲ್ ಮಾಡ್ತೀನಿ ಎಂದು ಫೋನಿಟ್ಟರೆ ಏನೂ ಹೇಳದೆ ಅಲ್ಲಿಂದ ಹೊರ ನಡೆದವನನ್ನು ನೋಡಿ, ಅನುಮಾನ ಪಿಶಾಚಿ, ನಾನು ಚೆರ್ರಿ ಬಳಿ ಮಾತಾಡಿದರೆ ಇವನಿಗೆ ಯಾಕೆ ಉರಿಯೋದು? ಅಲ್ಲ, ಅವನ ಕುಂಬಳಕಾಯಿ ತರಹ ಊದಿದ ಮುಖ ನೋಡಿ ನಾನ್ಯಾಕೆ ಕಾಲ್ ಕಟ್ ಮಾಡಿದ್ದು? ಇದರಿಂದ ಅವನಿಗೆ ಇನ್ನೂ ನನ್ನ ಮೇಲೆ ಡೌಟ್ ಹೆಚ್ಚಾಗುತ್ತೆ ಬಿಟ್ಟರೆ 1% ನಂಬಿಕೆನೂ ಹುಟ್ಟೋಲ್ಲ. ಛೇ, ನಾನು ಇನ್ನಷ್ಟು ನಗ್ತಾ ಚೆರ್ರಿ ಬಳಿ ಮಾತಾಡಬೇಕಾಗಿತ್ತು, ಹುರ್ಕೊಂಡು ಸಾಯ್ತಿದ್ದ ಎಂದುಕೊಂಡು ಬೇಕಾದ ಎಲ್ಲ ಬಟ್ಟೆ ಪ್ಯಾಕ್ ಮಾಡಿ ಕೋಣೆಯನ್ನು ಕೂಡ ಕ್ಲೀನ್ ಮಾಡಿದ್ದಳು. ರಾತ್ರಿ ಊಟ ಮಾಡುವಾಗ ಇಬ್ಬರ ನಡುವೆಯೂ ಮಾತಿರಲಿಲ್ಲ. ಗಂಗಾಧರ್ ಕೇಳಿದ್ದಕ್ಕೆ ಇಬ್ಬರು ಉತ್ತರಿಸುತ್ತಿದ್ದರು ಅಷ್ಟೇ.
ಊಟ ಮುಗಿಸಿ ಜೀವ ಕೋಣೆಯತ್ತ ನಡೆದರೆ ಅಂಜಲಿ ಲಕ್ಷ್ಮಿಯ ಜೊತೆಗೆ ಮಾತನಾಡುತ್ತಾ ತುಸು ತಡವಾಗಿಯೇ ಕೋಣೆ ಸೇರಿದ್ದಳು. ತನ್ನ ಜಾಗದಲ್ಲಿ ಮಲಗಿ ಯಾವುದೋ ಕಾಮಿಡಿ ಶೋ ನೋಡುತ್ತಾ ಮನಸಾರೆ ನಗುತ್ತಿದ್ದವನ ನಗುವನ್ನು ಕ್ಷಣಕಾಲ ಕಣ್ತುಂಬಿಕೊಂಡವಳು ಅವನ ಪಕ್ಕದಲ್ಲೇ ಹೋಗಿ ಅಡ್ಡಾದಳು. ಅವಳು ಪಕ್ಕದಲ್ಲಿ ಬಂದು ಮಲಗಿರುವುದು ತಿಳಿದರೂ ಮೊಬೈಲ್ ನೋಡುತ್ತಲೇ ಇದ್ದನು. ಈಗ ತಾನೇನಾದರೂ ಹೇಳಿದರೆ ಆಗಿನ ಕೋಪವನ್ನು ಈಗ ತೋರಿಸಿ ಪುನಃ ಚರಣ್ ವಿಷಯ ತೆಗೆದು ಜಗಳವಾಡುತ್ತಾನೆ ಎಂದುಕೊಂಡವಳು ಮುಸುಕು ಹೊದ್ದು ಮಲಗಿದಳು. ಒಂದೆರಡು ನಿಮಿಷಗಳ ಬಳಿಕ ತನ್ನವಳತ್ತ ನೋಡಿ, ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ರೆ ಅಂದಹಾಗೆ ಆಯ್ತು ಇವಳ ಸ್ಥಿತಿ. ಇನ್ನೊಂದು ವಾರ ಇರೋಲ್ಲ. ಗಂಡನ ಜೊತೆ ಮಾತನಾಡಿ ಇಬ್ಬರ ಮಧ್ಯೆ ಆಗಿರೋ ಜಗಳವನ್ನು ಸರಿ ಮಾಡ್ಕೊಳ್ಳೋಣ ಅನ್ನೋದು ಏನಿಲ್ಲ. ಗಿರಿಧಾಮಲಿ ಆ ಕಿಚನ್ ಬಿಟ್ಟರೆ ಕ್ಯಾಬಿನ್ನಲ್ಲಿ ಆ ಕೋತಿ ಮುಖದವನ ಜೊತೆ ಮೂರು ಹೊತ್ತು ಮಾತಾಡ್ತಾ ಇರೋದು. ಇನ್ನು ಮನೆಗೆ ಬಂದರೆ ಸರಿ ತಿಂದುಂಡು ಇಲ್ಲಿಯೂ ಆ ಲೋಫರ್ ಜೊತೆ ಮಾತಾಡೋದು ಅಂತ ಹಲ್ಲು ಕಡಿಯುತ್ತಾ ಗೊಣಗಿದವನಿಗೆ ಅವಳ ಪಕ್ಕ ಕೂರಲು ಮನಸ್ಸಾಗದೆ ಬಾಲ್ಕನಿಯತ್ತ ನಡೆದನು. ಅದೆಷ್ಟೋ ಹೊತ್ತು ಮೊಬೈಲ್ ನೋಡುತ್ತಾ ಸಮಯ ಕಳೆದವನಿಗೆ ಕಣ್ಣೆಳೆಯಲು ಶುರುವಾದಾಗ ವಾಪಸ್ಸಾಗಿ ಮಂಚದಲ್ಲಿ ಮಲಗಿದ ಕೂಡಲೇ ನಿದ್ದೆ ಹೋಗಿದ್ದನು. ಬೆಳಿಗ್ಗೆ ಬೆಳಿಗ್ಗೆನೇ ಎಚ್ಚರಗೊಂಡ ಅಂಜಲಿ ಕಣ್ಬಿಟ್ಟರೆ ಎಂದಿನಂತೆ ತಾನು ಜೀವ ತೋಳಲ್ಲಿ ಬಂದಿಯಾಗಿ ಮಲಗಿರುವುದನ್ನು ನೋಡಿದವಳ ತುಟಿಯರಳಿತ್ತು. ತೀರಾ ಸನಿಹದಲ್ಲಿದ್ದವನ ಮೊಗವನ್ನು ಕಣ್ತುಂಬಿಕೊಂಡವಳು, ನೀನು ನನ್ನನ್ನು ಅದೆಷ್ಟು ಬೈದು ಅವಮಾನ ಮಾಡಿ ನನ್ನ ಕ್ಯಾರೆಕ್ಟರ್ ಬಗ್ಗೆ ಇಲ್ಲ ಸಲ್ಲದ್ದು ಹೇಳಿದರೂ ನಿನ್ನನ್ನು ದ್ವೇಷಿಸಬೇಕೆಂದು ನನಗ್ಯಾಕೆ ಅನ್ನಿಸುತ್ತಿಲ್ಲ ಅನ್ನುತ್ತಾ ಅವನಿಗೆ ಎಚ್ಚರವಾಗದಂತೆ ಕೆನ್ನೆಗೆ ಮುತ್ತಿಟ್ಟು ಎದ್ದು ವಾಶ್ರೂಮಿನತ್ತ ನಡೆದಳು. ತುಸು ತಡವಾಗಿಯೇ ಎದ್ದ ಜೀವ ತನ್ನವಳಿಗಾಗಿ ಕಣ್ಣಾಡಿಸಿದರೆ ಅವಳು ಪ್ಯಾಕ್ ಮಾಡಿದ ಮೂರು ಲಗೇಜ್ ಬ್ಯಾಗ್ ಕಣ್ಣಿಗೆ ಕಂಡಿತ್ತೇ ವಿನಃ ಅವಳೆಲ್ಲೂ ಕಾಣಲಿಲ್ಲ. ಮೈ ಮುರಿಯುತ್ತಾ ಎದ್ದು ವಾಶ್ರೂಮಿಗೆ ಹೋಗಿ ಫ್ರೆಶ್ ಆದವನು ಟವಲ್ ಸುತ್ತಿಕೊಂಡು ಬಾಲ್ಕನಿಯತ್ತ ಹೆಜ್ಜೆ ಹಾಕಿದರೆ ಕೆಳಗಡೆ ಗಾರ್ಡನ್ನಲ್ಲಿ ನಗುತ್ತಾ ಮಾತನಾಡುತ್ತಿರುವ ಮಾವ ಸೊಸೆ ಅವನ ಕಣ್ಣಿಗೆ ಬಿದ್ದಿದ್ದರು. ಕ್ಷಣ ಅವಳ ನಗುವನ್ನು ನೋಡಿ ಹಾಳಾದವಳು ಎಲ್ಲರೆದುರು ನಗುತ್ತಾ ಮಾತನಾಡುತ್ತಾಳೆ, ಆದರೆ ನಾನು ಎದುರು ಹೋದಾಗ ಪರಿಚಯವೇ ಇಲ್ಲ ಅನ್ನೋ ಹಾಗಿರ್ತಾಳೆ ಇಡಿಯಟ್ ಅಂತ ಬೈದುಕೊಂಡು ಬಟ್ಟೆ ಬದಲಿಸಿ ಕೆಳಗಡೆ ನಡೆದನು. ಲಕ್ಷ್ಮಿ ಅಕ್ಕ ಎನ್ನುತ್ತಾ ಕೂಗಿದವನ ಧ್ವನಿ ಕೇಳಿ ಒಳಬಂದ ಅಂಜಲಿ ತಾನೇ ಕೈಯಾರ ಮಾಡಿದ ಕಾಫಿ ತಂದು ಅವನೆದುರು ಚಾಚಿದಾಗ ಅವಳನ್ನೊಮ್ಮೆ ನೋಡಿ ಏನೂ ಹೇಳದೆ ಕಾಫಿ ಹೀರಿದವನಿಗೆ ಅದು ಅವಳೇ ಮಾಡಿದ್ದೆಂದು ತಿಳಿದಿತ್ತು. ನಂತರ ತಿಂಡಿ ತಿನ್ನುವಾಗಲೂ ಅವನಿಷ್ಟದ ಪುಳಿಯೋಗರೆ ಜೊತೆ ಪಾಸ್ತಾ, ಬ್ರೆಡ್ ಆಮ್ಲೆಟ್ ಇರುವುದನ್ನು ನೋಡಿ ಅದು ಕೂಡ ತನ್ನವಳೇ ಮಾಡಿದ್ದೆಂದು ತಿಳಿದು ಮುಗುಳ್ನಕ್ಕು ತಿಂಡಿ ಮುಗಿಸಿದನು. ಇಂದಿನ ಅಡುಗೆಯೆಲ್ಲ ತಾನೇ ಮಾಡುತ್ತೇನೆ ಎಂದ ಅಂಜಲಿ ಜಾನಿ ಮತ್ತು ಲಕ್ಷ್ಮಿ ಇಬ್ಬರಿಗೂ ವಿರಾಮ ನೀಡಿದ್ದಳು. ತಿಂಡಿ ತಿಂದು ತನ್ನವನ ಜೊತೆಗೆ ಮಾತನಾಡಬೇಕೆಂದು ಕೋಣೆ ಸೇರಿದರೆ ಅವನು ಬಾಲಕೃಷ್ಣನ ಜೊತೆ ಮಾತನಾಡುತ್ತಿದ್ದನು. 5 ನಿಮಿಷ ಕಾದರೂ ಅವನ ಮಾತು ನಿಲ್ಲದೇ ಇದ್ದಾಗ ನಿನ್ನೆ ಚೆಲ್ಲಾಪಿಲ್ಲಿ ಮಾಡಿದ ಕಬೋರ್ಡ್ ಸರಿ ಮಾಡಿಟ್ಟು ಸುಮ್ಮನೆ ಕುಳಿತಿರುವವನತ್ತ ನಡೆದರೆ, ಏನೋ ಎಲ್ಲ ಕೋತಿಗಳು ಒಟ್ಟಾಗಿದ್ದೀರಾ, ಮೋಸ ಇದು ಅಂತ ಮೊಬೈಲ್ ನೋಡುತ್ತಾ ಅವನು ಕಿರುಚಿದರೆ. ನಿನಗೂ ನಿನ್ನ ಹೆಂಡತಿಗೂ ಬರಲು ಹೇಳಿದ್ದೆ ತಾನೇ ಎಂದು ಗದರಿದ ವಂದಿತಾ ಧ್ವನಿಯ ಜೊತೆ ವರುಣ್, ಅರುಣ್ ಮತ್ತು ಜಾಹ್ನವಿ ಧ್ವನಿ ಕೂಡ ಅವಳ ಕಿವಿಗೆ ಬಿದ್ದಾಗ ಅದು ವಿಡಿಯೋ ಕಾಲ್ ಎಂದು ತಿಳಿದಿತ್ತು. ಅಲ್ಲೇ ಸ್ವಲ್ಪ ಹೊತ್ತು ನಿಂತವಳಿಗೆ ಅವರ ಮಾತೇ ಮುಗಿಯದಿದ್ದಾಗ. ಪೆಚ್ಚು ಮೋರೆ ಹಾಕಿ ಕೆಳಗಡೆ ನಡೆದಳು. ಊಟದಲ್ಲೂ ಜೀವ ಇಷ್ಟದ ಅಡುಗೆ ಅವಳೇ ಖುದ್ದಾಗಿ ಮಾಡಿದ್ದಳು. ಊಟದ ಸಮಯಕ್ಕೆ ಕೆಳಗಡೆ ಬಂದವನು ತಂದೆಯ ಜೊತೆ ಸೇರಿ ಹೊಟ್ಟೆ ತುಂಬ ಊಟ ಮಾಡಿ ಪುನಃ ಕೋಣೆ ಸೇರಿದರೆ. ಬೇಗನೆ ಸ್ವಲ್ಪವೇ ತಿಂದು ಎದ್ದವಳಿಗೆ ಸರಿಯಾಗಿ ಊಟ ಮಾಡುವಂತೆ ಗದರಿದ ಲಕ್ಷ್ಮಿ ಇನ್ನಷ್ಟು ಅವಳಿಗೆ ಬಡಿಸಿದಳು. ಊಟ ಮುಗಿಸಿ ಕೋಣೆ ಒಳಗಡೆ ಬಂದ ಅಂಜಲಿ ಸುಮ್ಮನೆ ಕುಳಿತಿರುವವನ ಬಳಿ ಹೋಗಿ. ಜೀವ, ನಿನ್ನಲ್ಲಿ ಸ್ವಲ್ಪ ಮಾತಾಡಬೇಕು ಎಂದವಳನ್ನೇ ದಿಟ್ಟಿಸಿ, ಹೇಳಿ ಚೆಫ್ ಮೇಡಮ್, ಏನು ನಿಮ್ಮ ಬಾಯ್ ಫ್ರೆಂಡ್ I mean cherry ಬ್ಯುಸಿನಾ, ಅದಕ್ಕೆ ನನ್ನ ಜೊತೆ ಮಾತಾಡೋಕೆ ಬಂದ್ರಾ ಎಂದು ವ್ಯಂಗ್ಯವಾಗಿ ಕೇಳಿದವನ ಮಾತಿಗೆ ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಕೆಳಗಡೆ ಓಡಿದಳು. ಸೀದಾ ಗಾರ್ಡನ್ನತ್ತ ನಡೆದು ಅಲ್ಲೇ ಇರುವ ದಂಡೆಯ ಮೇಲೆ ಕುಳಿತು ಕಣ್ಣೀರೊರೆಸಿಕೊಂಡು I hate you ಜೀವ ಎಂದವಳಿಗೆ ದುಃಖ ಉಮ್ಮಳಿಸಿ ಬಂದಿತ್ತು. ತುಟಿ ಕಚ್ಚಿ ದುಃಖ ತಡೆ ಹಿಡಿದವಳು ನಿಮಿಷದ ಬಳಿಕ ತನ್ನ ನಿರ್ಧಾರ ಸರಿಯಾಗಿದೆ ಎಂದು ಸಮಾಧಾನಗೊಂಡಿದ್ದಳು. ಸಿಎಂ ಮಗನ ಮದುವೆ ಮುಗಿದು 3 ವಾರ ಕಳೆದರೂ. ಅವಳ ಜೊತೆಗಿನ ಜೀವ ವರ್ತನೆಯಲ್ಲಿ ಯಾವ ಬದಲಾವಣೆಗಳೂ ಆಗಿರಲಿಲ್ಲ. ಅಲ್ಲದೆ ಅಂದು ಚರಣ್ ಮತ್ತು ತನ್ನ ಗೆಳೆತನದ ಬಗ್ಗೆ ಇಬ್ಬರ ನಡುವೆ ಇಲ್ಲದ ಸಂಬಂಧ ಕಟ್ಟಿ ಮಾತನಾಡಿದ್ದನ್ನು ಕೇಳಿ ಅವಳ ಮನಸ್ಸು ಚೂರು ಚೂರಾಗಿತ್ತು. ಹಾಗೆಯೇ ಚರಣ್ ಜೊತೆ ಸೇರಿ ತಾನು ಗಿರಿಧಾಮಕ್ಕೆ ಧಕ್ಕೆ ಉಂಟು ಮಾಡಿ ಅದಕ್ಕೆ ಕೆಟ್ಟ ಹೆಸರು ತರಲು ಇಲ್ಲಿಗೆ ಬಂದಿರುವುದು ಎನ್ನುವ ಒಂದೇ ಮಾತು ಅವನನ್ನ ತೊರೆದು ಹೋಗುವ ನಿರ್ಧಾರ ಮಾಡಿಸಿತ್ತು. ಆದರೆ ದಿನ ಕಳೆದಂತೆ ಮದುವೆ ಮತ್ತು ಗಿರಿಧಾಮದ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವುದು ಅಷ್ಟೊಂದು ಸುಲಭವಲ್ಲ ಎನ್ನುವುದರ ಅರಿವು ಅವಳಿಗಾದಾಗ ಅವನ ಬಳಿ ಒಮ್ಮೆ ತಮ್ಮಿಬ್ಬರ ಬಗ್ಗೆ ಮಾತನಾಡಬೇಕೆಂದು ತುಂಬ ಪ್ರಯತ್ನಪಟ್ಟಿದ್ದಳು. ಅದರಂತೆ ಅವನ ಬಳಿ ಮಾತನಾಡಿದಾಗಲೆಲ್ಲ ಅವನೆಲ್ಲ ಮಾತು ಹೋಗಿ ಬಂದು ನಿಲ್ಲುತ್ತಿದ್ದದ್ದು ಚರಣ್ ಮತ್ತವಳ ನಡುವೆ ಇಲ್ಲದ ಕತೆ ಕಟ್ಟಿ ಹೇಳುವುದರ ಮೂಲಕ. ಆದರೂ ಹೃದಯದ ಮೂಲೆಯಲ್ಲಿ ಅವನ ಮೇಲಿರುವ ಪ್ರೀತಿಯ ಭಾವನೆಗಳಿಂದಾಗಿ.
ಕೊನೆಯ ಸಲ ಎಂಬಂತೆ ಈಗ ಅವನಲ್ಲಿ ಮಾತನಾಡಲು ಹೋದಾಗ ಪುನಃ ಸಿಕ್ಕಿದ್ದು ಅದೇ ಚುಚ್ಚು ನುಡಿಗಳು. ಜೀವ ಅದೆಷ್ಟು ಸಾಧ್ಯವೋ ಅಷ್ಟು ಅಂಜಲಿಯ ನಡತೆಯ ಬಗ್ಗೆ ಮಾತನಾಡಿ ಅವಳನ್ನು ಜರಿದಿದ್ದನು. ಹಾಗಾಗಿ ಈ ಕ್ಷಣ ಅವನನ್ನು ತೊರೆದು ಹೋಗುವ ಅಂಜಲಿಯ ನಿರ್ಧಾರ ಕೂಡ ಗಟ್ಟಿಯಾಗಿ ಬಿಟ್ಟಿತ್ತು. ಹಾಗೆಯೇ ಕೂತು ಯೋಚನೆಗಳಲ್ಲಿ ಕಳೆದು ಹೋದವಳಿಗೆ ತನ್ನತ್ತಲೇ ಬರುತ್ತಿರುವ ಲಕ್ಷ್ಮಿ ಕಣ್ಣಿಗೆ ಕಾಣಿಸಿದಳು. ಪಟ್ಟನೆ ಎದ್ದು ಗಿಡ ಪರೀಕ್ಷಿಸುವಂತೆ ನಟಿಸುತ್ತಿರುವವಳ ಬಳಿ ಬಂದ ಲಕ್ಷ್ಮಿ, ಅಂಜಲಿ, ಬಿಸಿಲಲ್ಲಿ ಇಲ್ಯಾಕೆ ಬಂದೆ? ಗಿಡ ಏನಾದರೂ ಬೆಳಗಾವಿಗೆ ಕೊಂಡೋಗಲು ಬೇಕಿತ್ತಾ? ನಿನ್ನೆ ಹೇಳಿದರೆ ಇವರು ತೆಗೆದು ಇಡ್ತಿದ್ರು ಎಂದವಳತ್ತ ತಿರುಗಿ, ಅಕ್ಕ, ನೀವ್ಯಾಕೆ ಬಂದ್ರಿ ಇಲ್ಲಿಗೆ? ಹೌದು, ಗಿಡ ನೋಡ್ತಿದ್ದೆ, ಆದರೆ ನಂಗ್ಯಾವುದೇ ಗಿಡ ಬೇಡ. ಅಲ್ಲಿ ಇದಕ್ಕಿಂತ ದೊಡ್ಡ ಗಾರ್ಡನ್ ಇದೆ. ಅಮ್ಮನೇ ಗಾರ್ಡನ್ ಕೆಲಸ ಎಲ್ಲ ಮಾಡೋದು. ಹೂವಿನ ಗಿಡ ಅಂದ್ರೆಲ್ಲ ತುಂಬ ಇಷ್ಟ, ಅದಕ್ಕೆ ಸೊ ಅದೇ ನೆನಪಾಗಿ ನೋಡ್ತಿದ್ದೆ ಅಷ್ಟೆ ಅಂತ ತೋಚಿದ ಸುಳ್ಳನ್ನು ಹೇಳಿದಳು. ಈ 3 ವಾರಗಳಿಂದ ಗಂಡ ಹೆಂಡತಿ ನಡುವೆ ಏನೋ ಮನಸ್ತಾಪ ಆಗಿದೆ ಎಂದು ಲಕ್ಷ್ಮಿಗೂ ಗೊತ್ತು. ಇಲ್ಲವಾದರೆ ಗಿರಿಧಾಮದಲ್ಲಿ ಮನೆಗೆ ಬಂದ ಮೇಲೆ ಒಬ್ಬರನ್ನೊಬ್ಬರು ರೇಗಿಸುತ್ತಾ ಪೂರ್ತಿ ಮನೆ ತುಂಬ ಅವರದೇ ಮಾತು, ನಗು ಹಾಗೂ ಜಗಳದ ಸದ್ದು ಕೇಳಿಸುತ್ತಿತ್ತು. ಸ್ವಲ್ಪ ದಿನದಿಂದ ಇಬ್ಬರ ನಡುವೆ ಅಂತಹ ಒಂದು ಸಲುಗೆ ಕಾಣೆಯಾಗಿರುವುದು ಅವಳ ಗಮನಕ್ಕೂ ಬಂದಿತ್ತು. ಇಷ್ಟು ದಿನ ಅವರಿಬ್ಬರ ವೈಯಕ್ತಿಕ ವಿಷಯ ತನಗೆ ಬೇಡವೆಂದು ಸುಮ್ಮನಿದ್ದ ಲಕ್ಷ್ಮಿ ಈ ಕ್ಷಣ ಅವಳಲ್ಲಿ ಮಾತನಾಡಲೇಬೇಕು ಎನ್ನುವ ನಿರ್ಧಾರ ಮಾಡಿ, ಅಂಜಲಿ, ನಿನ್ನ ಮತ್ತೆ ಜೀವ ನಡುವೆ ಜಗಳ ಆಗಿದೆ. ಈಗ ಅವನ ಜೊತೆ ಇರೋಕ್ಕಾಗದೆ ಹೀಗೆ ಹೊರಗಡೆ ಬಂದು ಕೂತಿದ್ದೀಯ ಅಲ್ವಾ? ಹೀಗೆ ಹೇಳ್ತೇನೆ ಅಂತ ತಪ್ಪು ತಿಳ್ಕೋಬೇಡ. ಹೌದು, ನಾನು ಈ ಮನೆ ಕೆಲಸದವಳು. ನಿಮ್ಮ ಪರ್ಸನಲ್ ಲೈಫ್ ಬಗ್ಗೆ ನನಗೆ ಮಾತಾಡೋಕೆ ಹಕ್ಕಿಲ್ಲ. ಆದರೆ ಈ ಮನೆಯ ಋಣ ನನ್ನ ಮೇಲಿದೆ. ಹಾಗಾಗಿ ಒಂದು ಮಾತು ಹೇಳ್ತೀನಿ. ಗಂಡ ಹೆಂಡತಿಯ ನಡುವೆ ಅದೇನೇ ಜಗಳ ಆಗಲಿ ಇಬ್ಬರು ಕೂತು ಮಾತಾಡಿ ಎಲ್ಲ ಕ್ಲಿಯರ್ ಮಾಡ್ಕೋಬೇಕು. ಜೀವ ತಪ್ಪು ಮಾಡಿದರೆ ಒಮ್ಮೆ ಅವನನ್ನು ಕ್ಷಮಿಸಿ ನೀವಿಬ್ಬರು ಮೊದಲಿನಂತೆ ಇದ್ದು ಬಿಡಿ. ಅಮ್ಮವರು ತೀರಿಕೊಂಡ ಮೇಲೆ ಅಪ್ಪವರು ಸ್ವಲ್ಪ ಗೆಲುವಾಗಿದ್ದಾರೆ ಅಂದರೆ ಅದು ನಿಮ್ಮಿಬ್ಬರ ಮದುವೆ ಆದಮೇಲೆ. ಈ ಒಂದೆರಡು ವಾರದಿಂದ ಅವರು ಕೂಡ ಮಂಕಾಗಿದ್ದಾರೆ ಎಂದವರನ್ನೇ ದಿಟ್ಟಿಸಿದ್ದವಳಿಗೆ ಮಾವನ ಬಗ್ಗೆ ಕೇಳಿ ಬೇಸರವಾಗಿತ್ತು. ಈಗ ಜೀವ ಬಳಿ ಅದೆಷ್ಟು ಮಾತನಾಡಲು ಪ್ರಯತ್ನಿಸಿದರೂ ತಮ್ಮಿಬ್ಬರ ನಡುವೆ ಇನ್ನಷ್ಟು ಕೆಟ್ಟದಾಗಿ ಮಾತುಗಳ ವಿನಿಮಯ ಆಗುವುದರ ಜೊತೆ ಇಬ್ಬರ ಸಂಬಂಧ ಇನ್ನಷ್ಟು ಬಿಗುಡಾಯಿಸುತ್ತದೆ ಎನ್ನುವುದರ ಅರಿವಿತ್ತವಳಿಗೆ. ಯಾಕೋ ಈಗಿರುವ ಜೀವನನ್ನ ನೋಡಿದರೆ ಮದುವೆಯ ಮೊದಲು ಇದ್ದ ಅಹಂಕಾರಿ ಜೀವನ ನೆನಪಾಗಿತ್ತು.
ತಾನಿಷ್ಟು ಹೇಳಿದರೂ ಸುಮ್ಮನೆ ನಿಂತಿರುವ ಅಂಜಲಿಯನ್ನು ನೋಡಿದ ಲಕ್ಷ್ಮಿ, ಅದು ಆಗಲೇ ಹೇಳ್ದೆ ಅಲ್ವಾ, ಈ ಮನೆಯ ಋಣದ ಜೊತೆ ಜೀವ ನನ್ನ ಸ್ವಂತ ತಮ್ಮನ ಹಾಗೆ ನಾನು ನೋಡಿದ್ದು. ನೀವಿಬ್ಬರೂ ಮೊದಲಿನಂತೆ ಖುಷಿಯಾಗಿರಬೇಕೆಂದು ಹೇಳಿದೆ. ತಪ್ಪು ಮಾತಾಡಿದ್ರೆ ಅನ್ನುತ್ತಾ ಕೈ ಮುಗಿದು ಕ್ಷಮೆ ಕೇಳಲು ಹೊರಟವಳನ್ನು ತಡೆದು, ಅಕ್ಕ ನಿಮ್ಮ ಕಾಳಜಿ ನನಗೆ ಅರ್ಥವಾಗುತ್ತೆ. ಜೀವ ಬಳಿ ಮಾತಾಡ್ತೀನಿ, ನೀವು ಕ್ಷಮೆಯೆಲ್ಲ ಕೇಳಬೇಡಿ ಅಂತ ನಸುನಕ್ಕು ಹೇಳಿದರೆ ಲಕ್ಷ್ಮಿ ತಲೆಯಾಡಿಸಿ ಅಲ್ಲಿಂದ ಹೋದಳು. ಒಂದತ್ತು ನಿಮಿಷ ಅಲ್ಲೇ ಇದ್ದ ಅಂಜಲಿ ಕಿಚನ್ ಒಳಗಡೆ ಹೋಗಿ ಲಕ್ಷ್ಮಿ ಜೊತೆ ಸೇರಿ ಸಂಜೆಯ ತಿಂಡಿ ಮಾಡಲು ಶುರುವಿಟ್ಟಾಗ ಕೆಲಸದ ನಡುವೆ ಇಬ್ಬರ ನಡುವೆ ಮಾತು ಶುರುವಾಗಿ ಲಕ್ಷ್ಮಿ ದಾಮಿನಿ ಹಾಗೂ ಗಂಗಾಧರ್ ಪ್ರೀತಿಯ ಬಗ್ಗೆ, ಚಿಕ್ಕವನಿದ್ದಾಗ ಜೀವ ತುಂಟತನ ಹಾಗೂ ಒಂದಷ್ಟು ವಿಷಯಗಳನ್ನು ಹೇಳಿಕೊಂಡಳು. ತನ್ನ ಮಾತಿಗೆ ಕಿವಿಯಾದ ಅಂಜಲಿ ಜೀವ ವಿಷಯ ಬಂದಾಗಲೆಲ್ಲ ಮುಗುಳು ನಗುವುದನ್ನು ನೋಡಿ ಆದಷ್ಟು ಬೇಗ ಇಬ್ಬರ ನಡುವೆ ಎಲ್ಲ ಸರಿಯಾಗುತ್ತದೆ ಎಂದು ಖುಷಿಪಟ್ಟಳು. ತಿಂಡಿಯೆಲ್ಲ ಮಾಡಿಟ್ಟು ಕೋಣೆಗೆ ಸೇರಿದ ಅಂಜಲಿ ಚೆನ್ನಾಗಿ ನಿದ್ದೆ ಹೋಗಿರುವ ಜೀವನನ್ನು ನೋಡಿ ಅವನ ಬಳಿ ನಡೆದು ತುಂಬ ಹೊತ್ತು ಅವನನ್ನು ಕಣ್ತುಂಬಿಕೊಂಡು, ಒಮ್ಮೆ ನೀನು ನನ್ನ ಕ್ಷಮಿಸಿದ್ದರೆ, ಚರಣ್ ನನ್ನ ಸ್ನೇಹಿತ ಅಷ್ಟೆ ಅನ್ನೋದನ್ನು ಅರ್ಥ ಮಾಡಿಕೊಂಡಿದ್ದರೆ ಅಂತ ಪಿಸು ನುಡಿದವಳ ಕಂಗಳು ತುಂಬಿದ್ದವು. ಅವನ ಹಣೆಗೆ ಮುತ್ತಿಟ್ಟು ಅಲ್ಲಿಂದ ಬಾಲ್ಕನಿಯತ್ತ ನಡೆದಳು. ಅದೆಷ್ಟೋ ಸಮಯದ ಬಳಿಕ ಎದ್ದ ಜೀವ ಅಂಜಲಿ ಕೋಣೆಯಲ್ಲಿದ್ದರೂ ಅವಳತ್ತ ಕಣ್ಣು ಹಾಯಿಸದೆ ಕೆಳಗಡೆ ನಡೆದನು. ಅಪ್ಪನ ಜೊತೆ ತಿಂಡಿ ತಿನ್ನುತ್ತಾ ಅಲ್ಲಿಗೆ ಬಂದವಳತ್ತ ಕಣ್ಣೆತ್ತಿಯೂ ನೋಡಲಿಲ್ಲ. ಅಪ್ಪ ಮಗನ ಮಾತುಗಳು ಗಿರಿಧಾಮದ ಬಗ್ಗೆ ಸಾಗಿ ಇಬ್ಬರು ಗಾರ್ಡನ್ನತ್ತ ನಡೆದರು. ರಾತ್ರಿ ಬೇಗನೆ ಊಟ ಮುಗಿಸಿದ ಅಂಜಲಿ ಮಾವ ಗಂಗಾಧರ್ ಕೋಣೆಗೆ ಹೋಗಿ ಅವರ ಕಾಲು ಮುಟ್ಟಿ ನಮಸ್ಕರಿಸಿದಾಗ, ಇದೆಲ್ಲ ಯಾಕೆ ಮಗಳೇ, ಆದಷ್ಟು ಬೇಗ ಬಂದು ಬಿಡು. ಹಾಗೆಯೇ ನಿನ್ನ ಮತ್ತು ಜೀವ ನಡುವಿನ ಕೋಪ ಜಗಳವೆಲ್ಲ ಮರೆತು ಇಲ್ಲಿಗೆ ವಾಪಸ್ಸು ಬಂದ ಮೇಲೆ ಇಬ್ಬರು ಸಂಸಾರ ಶುರು ಮಾಡಿಕೊಳ್ಳೋದರ ಬಗ್ಗೆ ಯೋಚನೆ ಮಾಡಿ ಅನ್ನುತ್ತಾ ಅವಳ ತಲೆ ಸವರಿ ಆಶೀರ್ವಾದ ಮಾಡಿದಾಗ ಆ ಕ್ಷಣ ಅವರಿಗೆ ತನ್ನ ನಿರ್ಧಾರ ತಿಳಿಸಿಬಿಡಬೇಕು ಎನಿಸಿತ್ತು. ಆದರೆ ಜೀವ ಕೋಪ, ಹೀಯಾಳಿಕೆಯ ಮಾತುಗಳೆಲ್ಲ ನೆನಪಾದಾಗ ಮೌನ ತಾಳಿದಳು. ಕೋಣೆಗೆ ಹೋಗಿ ಬಟ್ಟೆ ಬದಲಾಯಿಸಿ ಮೊಬೈಲನ್ನು ಹ್ಯಾಂಡ್ ಬ್ಯಾಗ್ ಒಳಗಡೆ ಇಡುವಾಗ ಜೀವ ಕೋಣೆ ಒಳಗಡೆ ಬಂದನು. ಒಮ್ಮೆ ಅವಳನ್ನು ದಿಟ್ಟಿಸಿ ಸೀದಾ ತನ್ನ ಡ್ರೆಸ್ಸಿಂಗ್ ರೂಮ್ ಒಳಗಡೆ ಹೋಗಿ ಹಾಕಿದ್ದ ಶಾರ್ಟ್ಸ್ ತೆಗೆದು ಟ್ರ್ಯಾಕ್ ಪ್ಯಾಂಟ್ ಧರಿಸಿ, ಅಂಜಲಿ ರೆಡಿಯಾ? ಬಸ್ ಬರೋಕೆ ಅರ್ಧ ಗಂಟೆ ಇದೆ. ಇಲ್ಲಿಂದ ಬಸ್ ಸ್ಟಾಪಿಗೆ 10 ನಿಮಿಷ ಅಷ್ಟೇ. ಬಟ್ ಟ್ರಾಫಿಕ್ ಸಿಕ್ಕರೆ ಲೇಟ್ ಆಗಬಹುದು, ಸೊ ಬೇಗ ಹೊರಡೋಣವಾ ಎಂದವನನ್ನೇ ಕಣ್ರೆಪ್ಪೆ ಮಿಟುಕಿಸದೆ ನೋಡಿ, ನನ್ನನ್ನು ಕಳುಹಿಸಲು ಅಷ್ಟು ಆತುರ ಯಾಕೆ ಜೀವ ಎಂದವಳಿಗೆ ದುಃಖ ತಡೆಯಲಾಗದೆ ಸೀದಾ ಅವನತ್ತ ಓಡಿ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಜೋರಾಗಿ ಅತ್ತಾಗ ಅವನಿಗೆ ಗಾಬರಿಯಾಗಿತ್ತು. ಅವಳನ್ನು ದೂರ ಸರಿಸಿ, ವೈಫಿ ಯಾಕೆ ಅಳ್ತಿದ್ದೀಯಾ?
ನಾನೇನು ಬೈದಿಲ್ಲ ನಿನಗೆ ಅಂತ ಗೊಂದಲದಲ್ಲಿ ಅವಳ ಕಣ್ಣೀರನ್ನು ನೋಡಿದರೆ ಪುನಃ ಅವನೆದೆಗೆ ಒರಗಿದಳು. ಒಂದು ನಿಮಿಷ ಸುಮ್ಮನೆ ಇದ್ದವನು ಅವಳನ್ನು ಬಳಸಿ, ವೈಫಿ ಏನಾಯಿತು, ಹೋಗಲ್ವಾ ಮನೆಗೆ ಎಂದು ಕೇಳಿದ ಕೂಡಲೇ ಅವನಿಂದ ದೂರ ಸರಿದು, ಸಾರಿ ಅದು ಅನ್ನುತ್ತಾ ಕಣ್ಣೀರೊರೆಸುತ್ತಾ ಬ್ಯಾಗ್ ಪಕ್ಕ ನಡೆದವಳ ಕೈ ಹಿಡಿದು ಅವಳನ್ನು ತನ್ನತ್ತ ಎಳೆದುಕೊಂಡು, I know ನಿನಗೆ ತುಂಬ ಹರ್ಟ್ ಮಾಡಿದ್ದೀನಿ, I am sorry wifey. ತುಂಬ ದಿನಗಳ ಬಳಿಕ ಅಮ್ಮನನ್ನು ಮೀಟ್ ಮಾಡೋಕೆ ಹೋಗ್ತಿದ್ದೀಯ, ಮೊದಲೇ ಅವ್ರಿಗೆ ಹುಷಾರಿಲ್ಲ, ಅಂಥದ್ರಲ್ಲಿ ನೀನು ಹೀಗೆಲ್ಲ ಸುಮ್ಮನೆ ಅತ್ತು ಅವರಿಗೆ ಇನ್ನಷ್ಟು ಟೆನ್ಷನ್ ಕೊಡಬೇಡ. ಒನ್ ವೀಕ್ ಎಲ್ಲ ಮರೆತು ಅತ್ತೆಯ ಜೊತೆ ಹ್ಯಾಪಿಯಾಗಿರು, ಆದರೆ ನಾನೇ ನಿನ್ನ ಕರ್ಕೊಂಡೋಗೋಕೆ ಬರ್ತೀನಿ ಅನ್ನುತ್ತಾ ಅವಳ ಹಣೆಗೆ ಮುತ್ತಿಟ್ಟಾಗ ಕಣ್ಮುಚ್ಚಿ ಬರುತ್ತಿರುವ ಅಳುವನ್ನು ತಡೆದು ಆಯಿತೆಂದು ತಲೆಯಾಡಿಸಿದಳು. ಕೆಳಗಡೆ ಬಂದು ಎಲ್ಲರಲ್ಲೂ ಹೇಳಿ ಪೂರ್ತಿ ಮನೆಯನ್ನೊಮ್ಮೆ ಕಣ್ತುಂಬಿಕೊಂಡು ಜೀವ ಜೊತೆ ಅಂಜಲಿ ಕಾರೇರಿದಳು. ಇಬ್ಬರ ನಡುವೆ ಸ್ವಲ್ಪ ದೂರ ಮಾತು ಇಲ್ಲದೆ ಇದ್ದರೂ ಅಂಜಲಿ ಆಗಾಗ ತನ್ನವನನ್ನು ನೋಡುತ್ತಾ ಆಗುತ್ತಿರುವ ನೋವನ್ನು ತುಟಿ ಕಚ್ಚಿ ಸಹಿಸಿಕೊಂಡು ಬಸ್ ಸ್ಟಾಪ್ ತಲುಪಿದಾಗ ಅವಳು ಕೆಳಗಿಳಿದರೆ ಅವಳ ಲಗೇಜ್ ಬ್ಯಾಗನ್ನೆಲ್ಲ ಕೆಳಗಿಟ್ಟ ಜೀವ, ವೈಫಿ ನಿಜ ಹೇಳು, ನೀನು ಒನ್ ವೀಕ್ ಇರೋಕೆ ಹೋಗ್ತಿರೋದಾ ಅಥವಾ ಪರ್ಮನೆಂಟಾಗಿ ಅಲ್ಲಿರೋಕೆ ಹೋಗ್ತಿರೋದಾ ಎಂದವನ ಮಾತಿಗೆ ಇವನಿಗೆ ತನ್ನ ನಿರ್ಧಾರ ತಿಳಿಯಿತಾ ಎನ್ನುವ ಗಾಬರಿಯಲ್ಲಿದ್ದಳು. ಈ ಕತೆ ಇನ್ನು ಮುಂದುವರಿಯುವುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. Thank you, thank you so much.